Hi friends, welcome to Muralikrishna vlog K16ಗೆ ಸ್ವಾಗತ. ಪ್ಲೀಸ್ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ಬೆಲ್ಲ ಕೊಡು.
ನನ್ನ ಮಗ ನೋಡಿ, ನನಗೆ ಹುಷಾರಿರಲಿಲ್ಲ ಯಾಕೋ ನಿನ್ನೆ,
ತಗೋ, ಚೀಲದಾಗ ಇಕ್ಕ್ಯ. ಚೀಲದಾಗ.
ಅದಕ್ಕೆ ಸ್ವಲ್ಪ
ಇದ್ದಾಗ.
ಚೀಲ ಕೊಡು.
ರೇಷನ್ ಎಲ್ಲ ಚೆಕ್ ಮಾಡಿದ್ವಿ, ತೊಗೊಂಡು ಬಂದಿದ್ವಿ, 2 ದಿನ ಆಗಿದೆ, ನೋಡಿರಲಿಲ್ಲ, ಚೀಲದಲ್ಲೆಲ್ಲ ಹಂಗೆ ಇಟ್ಟಿದ್ವಿ.
ಚೀಲ ಕೊಡು.
ಸೊ ಇವಾಗ ಏನೇನು ಬಂದಿದೆ ಅಂತ ಅದನ್ನು ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಮತ್ತೆ ಚೀಲದಲ್ಲಿ ತುಂಬ್ತಾಯಿದ್ವಿ.
ತೋರ್ಸ್ ಕೆಳಗೆ. ಇಟ್ಟು ಇಕ್ಕು.
ನನ್ನ ಮಗ ನೋಡಿ ಹೆಲ್ಪ್ ಮಾಡ್ತಾ ಇದ್ದಾನೆ.
ಇಡು, ಎಲ್ಲ ಇಕ್ಕು. ಇಕ್ಕ, ನಾನು ಇಡ್ತೀನಿ.
ವಿಡಿಯೋ ಕಂಟಿನ್ಯೂ ಮಾಡ್ತೀನಿ
ಕೊ. ಹ್ಞೂ, ಇದನ್ನ ತೋರ್ಸು. ಸಾಸಿವೆ. ಹ್ಞೂ.
ಅಮ್ಮ, ಇದು ಬೆಲ್ಲ.
ಅದಿಡು, ಅವನಿಡು.
ನಾನು ಬೆಲ್ಲ ತಿಂತೀನಿ.
ಬೆಲ್ಲ ಇಲ್ಲೇ ತೆಗಿ, ಎದ್ದಾಳೆ, ಕೊಡ್ತೀನಿ.
ಬೆಲ್ಲ.
ಹ್ಞೂ, ತೆಗಿ.
ಬೆಲ್ಲ.
ಹ್ಞೂ, ತಾ ತಾ.
ಬೆಲ್ಲ. ಬೆಲ್ಲ.
ಇಡು, ಅದ್ರೊಳಗೆ ಇಡು, ಇಡು.
ಎಲ್ಲ? ಅಮ್ಮ, ಬೆಲ್ಲ.
ಹ್ಞೂ, ಇಡು.
ತಿಂತೀನಿ ಸ್ವಲ್ಪ. ಅಮ್ಮ.
ಇಡು.
ಎಲ್ಲ ಇತ್ತು. ಅಮ್ಮ, ಬೆಲ್ಲ ಸ್ವಲ್ಪ ತಿಂತೀನಿ.
ತಗೊಳ, ಇಡುವಂತೆ ಕೊಡ್ತೀನಿ.
ಕೊಡು.
ನೋಡಿ, ಅವನು ಬೆಲ್ಲದ ಪಾಕೆಟ್ ನೋಡಿದ್ದಾನೆ.
ಕೊಡು.
ನನಗೆ ಸ್ವೀಟ್ ಬೇಕು ಸ್ವೀಟ್ ಬೇಕು ಕೊಡ್ರಿ ಅಂತ ಕೇಳ್ತಿದ್ದಾನೆ.
ಇಡು.
ಕೊಡ್ತೀನಿ ಅಂದ್ರೂ ಕೇಳ್ತಾ ಇಲ್ಲ. ನೋಡಿ ಎಷ್ಟು ಕೇಳ್ತಾ ಇದ್ದಾನೆ. ಲಾಸ್ಟಲ್ಲಿ ಕೊಡ್ತೀವಿ.
ಕೊ. ಹ್ಞೂ, ಕೊ. ಬೆಲ್ಲದ ಬೇಕಾ?
ಬೆಲ್ಲ ತಿಂತೀನಿ ನಾನು, ಬೆಲ್ಲ. ಅಮ್ಮ, ಅದು ಕೊಡು, ಅದು ಖಾರ.
ಹ್ಞೂ, ಕೊ. ಹ್ಞೂ, ಎತ್ತಿಕ್ಕಲ್ಲ, ಎದ್ದಾಳು, ಎದ್ದಾಳು, ಎತ್ತಿಕ್, ಎದ್ದಾಳು, ಎದ್ದಾಳು ನೀನು, ಎದ್ದಾಳು, ಎತ್ತಿಕ್, ಎದ್ದಾಳು. ಹ್ಞೂ, ಎದ್ದಾಳು, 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 ಎದ್ದಾಳು.
ಅಮ್ಮ. ಅಮ್ಮ, ಬಿಡು.
ಎಲ್ಲಿಡ್ತಿದ್ಯಾ? ಇದಾಕಿಡು, ಬಾ ಬಾ, ಇಡು.
ನೀನು.
ತುಳಿಬೇಡ.
ಕೊಡು.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಕಟ್ಟಿಕ್ಕೆದ
ಕಮೆಂಟ್ ಮಾಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತೀನಿ.
ಕಟ್ಟಿಕ್ಕೋ.
Thank you.